ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ARK Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಗುಗೆ 6 ತಿಂಗಳಾದಮೇಲೆ ಕೊಡುವಂತಹ ಫಸ್ಟ್ ಫುಡ್ಡು ರಾಗಿ ಸರಿನ, ಅದನ್ನು ನಾನು ಹೇಗೆ ಮಾಡೋದು ಏನು ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ರಾಗಿ ಸರಿನ ಪ್ರಿಪೇರ್ ಮಾಡೋದಕ್ಕೆ ಏನೆಲ್ಲ ಐಟಮ್ ಬೇಕು ಅನ್ನೋದನ್ನು ನಾನು ಡೀಟೇಲಾಗಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ರಾಗಿ 1 ಕಪ್ನಷ್ಟು ತೊಗೊಂಡಿದ್ದೀನಿ, ಮತ್ತು ಗೋಧಿ ಬಂದುಬಿಟ್ಟು ಅರ್ಧ ಕಪ್ನಷ್ಟು, ಮತ್ತು ಅಕ್ಕಿ ಬಂದುಬಿಟ್ಟು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಇನ್ನು ಉಳಿದ ಎಲ್ಲ ಐಟಮ್ನ ಕೂಡ ನಾನು ಒಂದು ಟೀ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಮಾತ್ರ ತೊಗೊಂಡಿದ್ದೀನಿ. ಯಾಕಂದರೆ ನಾವು ತುಂಬ ಮಾಡಿಟ್ಕೊಂಡ್ರೆ ಅದು ತುಂಬ ಹಳೇದಾಗ್ಬಿಡುತ್ತೆ. ನಮಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಮಾಡ್ಕೊಳ್ಳೋದು ತುಂಬಾ ಉತ್ತಮ. ಯಾಕಂದರೆ ಮಗುಗಾಗಿ ಮಾಡ್ತಾ ಇರೋದ್ರಿಂದ ನಾವು ಸ್ವಲ್ಪ ಸ್ವಲ್ಪ ಮಾಡೋದು ಯಾಕೋ ಸರಿ ಅನಿಸ್ತು. ಅದಕ್ಕಾಗಿ ನಾನು ಎಷ್ಟು ಬೇಕೋ ಅಷ್ಟನ್ನೇ ನಾನು ರೆಡಿ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ನಾವು ಮನೆಯಲ್ಲೇ ರಾಗಿ ಸರಿನ ಮಾಡಿಕೊಂಡು ಮಕ್ಕಳಿಗೆ ದಿನ ಒಂದು ಟೈಮ್ ಕೊಡ್ತಾ ಬಂದರೆ ಮಗುವಿನ ಮೂಳೆ ಕೂಡ ಸ್ಟ್ರಾಂಗ್ ಆಗುತ್ತೆ. ಅದ್ರ ಜೊತೆಗೆ ರಕ್ತಹೀನತೆಗೆ ಕೂಡ ರಾಗಿ ಸಹಕಾರಿಯಾಗುತ್ತೆ. ಆಮೇಲೆ ಜೀರ್ಣಕ್ರಿಯೆ ಕೂಡ ಸುಲಭ ಆಗುತ್ತೆ. ಯಾಕಂದರೆ ಮಗು ಹುಟ್ಟಿದ ತಕ್ಷಣ 6 ತಿಂಗಳವರೆಗೂ ಮಗುಗೆ ಯಾವುದೇ ರೀತಿಯ ಆಹಾರ ಕೊಟ್ಟಿರಲ್ಲ. ಈ ರೀತಿ ರಾಗಿ ಸರಿ ಮಾಡಿ ಕೊಡೋದ್ರಿಂದ ಜೀರ್ಣಕ್ರಿಯೆ ಕೂಡ ಸುಲಭ ಆಗುತ್ತೆ. ಅದ್ರ ಜೊತೆಗೆ ರಾಗಿಯಲ್ಲಿ ತುಂಬ ಪ್ರೋಟೀನ್ ಅಂಶ ಇರೋದ್ರಿಂದ ಮಗುವಿನ ಬೆಳವಣಿಗೆ ಕೂಡ ಸಹಕಾರಿಯಾಗುತ್ತೆ. ನೋಡಿ, ಈ ರೀತಿ ರೆಡಿ ಆದಮೇಲೆ ಇದನ್ನು ಒಂದು 10ರಿಂದ 15 ನಿಮಿಷ ಹಾರೋದಕ್ಕೆ ಬಿಟ್ಬಿಡಬೇಕು. ಹಾರಿದಾದಮೇಲೆ ಈ ಥರ ಪೌಡ್ರು ಮಾಡಿಸಿಟ್ಕೊಬಂದು ಜರಡಿ ಹಿಡಿದು ನಾವು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಳ್ಬೇಕು. ಈಗ ಒಂದು ಪಾತ್ರೆ ಮತ್ತು ಒಂದು ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ನಾನು 1 ಗ್ಲಾಸ್ನಷ್ಟು ನೀರಲ್ಲಿ 3/4 ಗ್ಲಾಸ್ನಷ್ಟು ನೀರು ಪಾತ್ರೆಗೆ ಹಾಕ್ಕೊಂಡು ಕಾಲು ಭಾಗ ಗ್ಲಾಸ್ನಷ್ಟು ನೀರನ್ನ ನಾನು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ರೆಡಿ ಮಾಡಿಕೊಂಡಂತಹ ಪೌಡರ್ನ 1.5 ಸ್ಪೂನಷ್ಟು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ನೀರು ಚೆನ್ನಾಗಿ ಕಾದಿರಬೇಕು. ಕಾದಾದಮೇಲೆ ನಾನು ರೆಡಿಯಾದಂತಹ ಇದನ್ನು ನೀರಿಗೆ ಹಾಕ್ತಾಯಿದ್ದೀನಿ. ಸೊ ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಮಗು ಕೊಡೋದ್ರಿಂದ ಅರ್ಧಂಬರ್ಧ ಬೇಯಿಸೋದಾಗಲ್ಲ, ಪೂರ್ತಿಯಾಗಿ ಬೆಂದು ಒಂದು 5 ನಿಮಿಷ ಚೆನ್ನಾಗಿ ಕುದಿಬೇಕಾಗುತ್ತೆ. ಕುದ್ದಾದಮೇಲೆ ನಾವು ಈ ಥರ ಒಂದು ಬಟ್ಲಿಗೆ ಹಾಕ್ಕೊಂಡು 1/4 ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆರಿದ ಮೇಲೆ ಬೆಚ್ಚಗಿರೋ ಟೈಮಲ್ಲಿ ಮಗುಗೆ ತಿನ್ನಿಸ್ಬೇಕಾಗುತ್ತೆ.